ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಚಾನಲನ್ನು ಈಗಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋದಾದರೆ, ಟಾಪ್ ಕ್ವಾಲಿಟಿಯಲ್ಲಿರುವಂಥ ಈರುಳ್ಳಿ ಉತ್ತಮ ಕ್ವಾಲಿಟಿಯಲ್ಲಿರಬೇಕು. ಒನ್ ನಂಬರ್ ಈರುಳ್ಳಿ ಬಂದು ರೇಟ್ ನೋಡುವುದಾದರೆ, ಡ್ರೈ ಆಗಿ ಅಂದರೆ ಒಣಗಿರಬೇಕು ಈರುಳ್ಳಿ ಬಂದು, ಹಾಗೆ ಕಲರ್ ಕೂಡ ಇರಬೇಕು ಈರುಳ್ಳಿ, ಹಾಗೆ ಕೆಟ್ಟಿರಬಾರ್ದು. ಉತ್ತಮ ಕ್ವಾಲಿಟಿಯಲ್ಲಿ ಈರುಳ್ಳಿ ಇದ್ದರೆ ಅಂಥ ಈರುಳ್ಳಿಗೆ ಒಂದು ಕ್ವಿಂಟಲ್ಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ರೇಟ್ ನೋಡೋದಾದರೆ 2300 ರೂಪಾಯಿವರೆಗೆ ರೇಟು ಇದೆ. 2300 ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಇದೆ. 2000ದಿಂದ 2300 ರೂಪಾಯಿವರೆಗೆ ರೇಟು ಇದ್ದು, ಹಾಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿ ಬಂದು ಉತ್ತಮ ಕ್ವಾಲಿಟಿಯಲ್ಲಿ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿಯ ರೇಟ್ ಬಂದು 1600 ರೂಪಾಯಿದಿಂದ 2000 ರೂಪಾಯಿವರೆಗೆ ರೇಟು ಇದೆ ಮಧ್ಯಮ ಸೈಜ್ದು. ಹಾಗೆ ಸಣ್ಣ ಈರುಳ್ಳಿ ನೋಡೋದಾದರೆ ಒಂದು ಕ್ವಿಂಟಲ್ಗೆ 600 ರೂಪಾಯಿದಿಂದ ಹಿಡ್ಕೊಂಡು 600, 700 ರೂಪಾಯಿ, ಹಾಗೆ 900, ಹಾಗೆ 1000, 1200 ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ರೇಟು ಇದೆ ನೋಡಿ ಬೆಳಗಾವಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ರೈತರೇ.